ಸೂರಪನೇನಿ ವಿದ್ಯಾಸಾಗರ್ ಫೌಂಡೇಶನ್ ವತಿಯಿಂದ ನಡೆಸುತ್ತಿರುವ ಮೈಸೂರು ಮತ್ತು ಬೆಂಗಳೂರಿನ ಹೆಬ್ಬಾಳದಲ್ಲಿ ಪ್ರಥಮ ಪಿಯುಸಿ ಕಾಲೇಜಿಗೆ ಪಾವಗಡ ತಾಲೂಕಿನ ಹೆಣ್ಣು ಮಕ್ಕಳಿಗೆ ಪ್ರವೇಶ ಉಚಿತವಾಗಿ ನೀಡಲಾಗುವುದು ಮತ್ತು ವಸತಿ ಸೌಲಭ್ಯವನ್ನು ಸಹ ಉಚಿತವಾಗಿ ನೀಡಲಾಗುವುದು ಎಂದು ಸೂರಪನೇನಿ ವಿದ್ಯಾಸಾಗರ್ ಫೌಂಡೇಶನ್ನ ಸಂಸ್ಥಾಪಕರಾದ ಸೂರಪನೇನಿ ವಿದ್ಯಾಸಾಗರ್ ಅವರು ಪ್ರಕಟಿಸಿದ್ದಾರೆ. ಈ ಒಂದು ಉಚಿತ ಅರ್ಹತೆ ಪಡೆಯಲು ಎಸ್ಎಸ್ಎಲ್ಸಿಯಲ್ಲಿ 70ಕ್ಕೂ ಅಧಿಕ ಅಂಕ ಪಡೆದಿರಬೇಕು ಮತ್ತು 2.5 ಲಕ್ಷಕ್ಕೆ ಆದಾಯ ಮೀರಿರಬಾರ್ದು ಮತ್ತು ಏಕ ಪೋಷಕರಾಗಿರಬೇಕು. ಅಂತಹ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ನೀಡಲಾಗುತ್ತಿದ್ದು, ಹೆಚ್ಚಿನ ವಿವರಗಳಿಗೆ ಪಾವಗಡ ತಾಲೂಕಿನ ಎಲ್ ಸೊಸೈಟಿಯ ಅಧ್ಯಕ್ಷರಾದಂಥ ಬಾನಂ ಶಶಿಕಿರಣ್ ಅವರನ್ನು ಸಂಪರ್ಕಿಸಲು ಸೂರಪನೇನಿ ವಿದ್ಯಾಸಾಗರ್ ಅವರು ಪ್ರಕಟಿಸಿದ್ದಾರೆ. ಪಾವಗಡ ತಾಲೂಕಿನ ಸೂಲನಾಯಕನಹಳ್ಳಿ ಗ್ರಾಮದಲ್ಲಿ 500 ವರ್ಷಗಳ ಇತಿಹಾಸ ಇರುವ ಶ್ರೀಕೃಷ್ಣ ದೇವರಾಯನ ಕಾಲದ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಇದೇ ತಿಂಗಳ 17, 18 ಮತ್ತು 19ರಂದು, ಅಂದರೆ ಇಂದು ಸೋಮವಾರ ಬೆಳಗ್ಗೆ 9ರಿಂದ 9:25ಕ್ಕೆ ಸರಿಯಾಗಿ ಮಿಥುನ ಲಗ್ನದಲ್ಲಿ ಶ್ರೀ ವರಪ್ರದ ವೀರಾಂಜನೇಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ನೆರವೇರಿಸಿದ್ದಾರೆ. ಈ ವೇಳೆ ಸೂಲನಾಯಕನಹಳ್ಳಿ ಗ್ರಾಮದವೂ ಸೇರಿದಂತೆ ಸುತ್ತಮುತ್ತಲಿನ ಸಾವಿರಾರು ಗ್ರಾಮಸ್ಥರು ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಪುನೀತರಾಗಿದ್ದಾರೆ. ಇದೇ ಒಂದು ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿಯವರನ್ನು ಗ್ರಾಮಸ್ಥರು ಸನ್ಮಾನಿಸಿದ್ದಾರೆ.
ಹಿಂದಿಂದು ನಮ್ಮ ತಾತ ಮುತ್ತಾತರ ಕಾಲದಿಂದ ಇರ್ತಕ್ಕಂಥ ದೇವಸ್ಥಾನ ಇದು. ಈ ಊರಿನಲ್ಲಿ ಇದ್ದಿದ್ದು ಇದೊಂದೇ. ಏನಂದ್ರೆ ಹಳೆಯದಾಗಿತ್ತು, ಕೃಷ್ಣದೇವರಾಯರ ಕಾಲದ್ದಿದು.
ಶ್ರೀಕೃಷ್ಣದೇವರಾಯ ಕಾಲದ.
ಹಳೆಯದಾಗಿತ್ತು, ಬಿದ್ದೋಗಿ ಶಿಥಿಲವಾಗಿತ್ತೆಲ್ಲ. ಭಕ್ತಾದಿಗಳೆಲ್ಲ ಊರಿನಲ್ಲಿರೋರೆಲ್ಲ ಸೇರಿ ಪುನರ್ನಿರ್ಮಾಣ ಮಾಡಿದ್ದಾರೆ, ಹೊಸ ಗುಡಿ ಕಟ್ಟಿದ್ದಾರೆ. ಕಟ್ಟಿ ಸ್ವಾಮಿಯನ್ನು ಸಹ ಹೊಸ ಮೂರ್ತಿಯನ್ನು ಮಾಡಿಸಿ ಇವತ್ತು ಪ್ರತಿಷ್ಠೆ ಆಗಿದೆ. ಅಂತಂದರೆ 500 ವರ್ಷಗಳ ಹಿಂದಿಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದು. ಶಿಥಿಲವಾಗಿತ್ತು, ಅಂದರೆ ಭಿನ್ನವಾಗಿತ್ತು ವಿಗ್ರಹ. ದೇವಸ್ಥಾನವನ್ನೆಲ್ಲ ಪುನರ್ನಿರ್ಮಾಣ ಮಾಡಿ ಇವತ್ತು ವೈಶಾಖ ಮಾಸ ಬಹುಳ ಸಪ್ತಮಿ ಸೋಮವಾರ ಶ್ರವಣ ನಕ್ಷತ್ರಯುಕ್ತ ಇವತ್ತು ಮಹಾಯೋಗ. ಆ ದಿನ ಇವತ್ತು ಆಂಜನೇಯ ಸ್ವಾಮಿ ಪ್ರತಿಷ್ಠವಾಗಿದೆ, ವಿಶೇಷವಾದ ಪೂಜೆ ಆಗಿದೆ, ಹವನವಾಗಿದೆ. ಅಂದರೆ ಹೋಮ ಹವನಗಳೆಲ್ಲ ಮುಕ್ತಾಯವಾಗಿ ಇವಾಗ 12 ಗಂಟೆ 10:30ಗೆ ಮಹಾಮಂಗಳಾರತಿಯಾಗಿ ಭಕ್ತರಿಗೆ ದರ್ಶನ ಕೊಡ್ತಾ ಇದ್ದಾನೆ ಆಂಜನೇಯ ಸ್ವಾಮಿ. ಆದ್ದರಿಂದ ಭಕ್ತರೆಲ್ಲ ಬಂದು ವಿಶೇಷವಾಗಿ ಸ್ವಾಮಿನ ದರ್ಶನ ಮಾಡಿ ತೀರ್ಥ ಪ್ರಸಾದ.
ಶ್ರೀ ವರಪ್ರದ ವೀರಾಂಜನೇಯ ಸ್ವಾಮಿ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಶಾಸಕರಾದ ಎಚ್.ವಿ. ವೆಂಕಟೇಶ್ ಸೂಲನಾಯಕನಹಳ್ಳಿ ಗ್ರಾಮಕ್ಕೆ ಆಗಮಿಸಿ ದೇವರ ದರ್ಶನವನ್ನು ಪಡೆದುಕೊಂಡಿದ್ದಾರೆ.
ಇನ್ನು ಈ ಒಂದು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಮಾಜಿ ಶಾಸಕರಾದ ಕೆಎಂ ತಿಮ್ಮರಾಯಪ್ಪ ಆಗಮಿಸಿ ದೇವಸ್ಥಾನದ ಸಮಿತಿಯಿಂದ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿದ ಸಾವಿರಾರು ಭಕ್ತರಿಗೆ ವಿವಿಧ ಬಗೆಯ ಅನ್ನ ಪ್ರಸಾದವನ್ನು ವಿತರಣೆ ಮಾಡಿದ್ದಾರೆ.
ಇದು ಸೂಲನಾಯಕನಹಳ್ಳಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೆದಿದೆ. ಸೂಲನಾಯಕನಹಳ್ಳಿ ಗ್ರಾಮ ಅಲ್ಲೇ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ಬಂದು ದೇವರ ದರ್ಶನವನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ಮಾಡಿದ್ದೀರಾ. ಊಟದ ವ್ಯವಸ್ಥೆ ನೋಡಿದೆ ನಾನು, ಭಾಳ ವೆರೈಟಿ ವೆರೈಟಿಗೆಲ್ಲ ಇದು ಮಾಡಿದ್ದಾರೆ. ಯಾವ ರೀತಿಯಾಗೆಲ್ಲ ಅರೇಂಜ್ ಮಾಡಿದ್ದೀರಾ ಅಂತ ನಿಮಗೆಲ್ಲ?
ನಮ್ಮ ಗ್ರಾಮಸ್ಥರ ಎಲ್ಲ ಯುವಕರ ಸಹಕಾರದೊಂದಿಗೆ ಒಳ್ಳೆ ಕಾರ್ಯಕ್ರಮ ಮಾಡಿದ್ವಿ. ಊಟ ಎಲ್ಲ ಚೆನ್ನಾಗಿ ಮಾಡಿದ್ರು. ಜನ ಸಂತೋಷದಿಂದ ಹೋಗ್ತಿದ್ದಾರೆ. ಎಲ್ಲ ಐಟಮ್ಸು ಚೆನ್ನಾಗಿದೆ ಅಂತ, ಊಟ ಎಲ್ಲ ಚೆನ್ನಾಗಿದೆ, ತೃಪ್ತಿಯಿಂದ ಊಟ ಮಾಡ್ಕೊಂಡು ಪ್ರಸಾದ ಅಂತ ಎಲ್ಲ.
ಏನೇನು ಐಟಮ್ ಇತ್ತು ಅಂತ, ಏನೇನು ಐಟಮ್ ಇತ್ತು ಅಂತ?
ಲಾಡು, ಬೂಂದಿ, ಪಾಯಸ, ಕೋಸುಂಬ್ರಿ, ಪಲಾವ್, ಮೊಸರು ಬಜ್ಜಿ, ಅನ್ನ, ಪಪ್ಪು, ರಸಂ, ಮೊಸರು, ಇಷ್ಟು ವೆರೈಟಿ ಇತ್ತು.
ಹಾಂ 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 ಓ, ಇಷ್ಟು ವೆರೈಟಿ ಇದೆ. ಓಕೆ. ಅಲ್ಲ, ಹಿಂದಿನ ಕಾಲದಲ್ಲಿ ಲಾಡು ಬೂಂದಿ ಅಂದರೆ ಮದುವೆ ಈ ಥರ ಶುಭ ಕಾರ್ಯಕ್ರಮಗಳೆಲ್ಲ ಮಾಡ್ತಾ ಇದ್ರಲ್ವಾ?
ಬೆಳಗ್ಗೆ
ಸೊ ಅದನ್ನು ಈಗ ಮತ್ತೆ ರಿಪೀಟ್ ಮಾಡಿದ್ದೀರಾ?
ಅಂದರೆ ನಮ್ಮೂರಲ್ಲಿ ದೇವಸ್ಥಾನ ಹಳೇದಿತ್ತು, ಅದನ್ನ ಜೀರ್ಣೋದ್ಧಾರ ಮತ್ತೆ ಕಿತ್ತು ಎಲ್ಲ ಜೀರ್ಣೋದ್ಧಾರ ಮಾಡಿದ್ದಾಯ್ತು.
ಓಕೆ
ಖುಷಿಗಾಗಿ ಎಲ್ಲ ಊರಿನ ಜನ ಇಲ್ಲೇ ಊಟ ಮಾಡಬೇಕು, ಹೆಂಗಸರು ಇವತ್ತು ಮನೇಲಿ ಯಾರು ಅಡುಗೆ ಮಾಡಬಾರ್ದು, ಖುಷಿಯಿಂದ ಎಲ್ಲ ದೇವಸ್ಥಾನದ ಹತ್ರನೇ ಕಳಿಬೇಕು ಅನ್ನೋ ಒಂದು ಇಚ್ಛೆಯಿಂದ ಲಾಡು ಬೂಂದಿ ಚಿಕ್ಕ ಮಕ್ಕಳಿಂದ ಹಿಡಿದು ಮುದುಕರಿಂದ ಎಲ್ಲ ಊಟ ಮಾಡಬೇಕು ಅನ್ನೋ ಇಚ್ಛೆಯಿಂದ ಲಾಡು ಬೂಂದಿ ಎಲ್ಲ ಮಾಡಿಸಿದ್ವಿ.
ಓಕೆ. ಇವತ್ತು ನೀವು ಅನ್ನದಾನಿಗಳಂತ ಕೇಳ್ಪಟ್ಟೆ, ಏನಕ್ಕೆ ಅಂದ್ಕೊಂಡ್ರಿ? ಸಂಕಲ್ಪ ಏನಾದರೂ ಮಾಡ್ಕೊಂಡಿದ್ದೀರಾ ಅಂತ?
ಹಂಗೇನಿಲ್ಲ, ಊರಲ್ಲಿ ಏನೋ ಒಂದು ಖುಷಿಯಾಗಿ ಜನ ಎಲ್ಲ ಊಟ ಮಾಡಬೇಕು, ನಮ್ಮೂರ್ದು ದೇವಸ್ಥಾನ ಚೆನ್ನಾಗಿ ಕಾರ್ಯಕ್ರಮ ನಡಿಬೇಕು ಅನ್ನೋ ಉದ್ದೇಶದಿಂದ ಊಟ ಅಡುಗೆ ಎಲ್ಲ ಮಾಡಿಸಿದ್ದು.
ಹಾಂ, ಓಕೆ
ನಿನ್ನೆ ರಾತ್ರಿ ಅನ್ನ ಸಾಂಬಾರು ಮಾಡಿಸಿದ್ವಿ, ಬೆಳಗ್ಗೆ ಪೊಂಗಲ್ ಚಟ್ನಿ ಮಾಡಿಸಿದ್ವಿ, ಇವಾಗ ಈ ಐಟಮ್ಸ್ ಎಲ್ಲ ಮಾಡಿಸಿದ್ವಿ.
ಓಕೆ. ತಮ್ಮ ಹೆಸರು ಅದೆಲ್ಲ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಸ್ಮಿತಾ ನಾಯ್ಡು ಅಂತ, BJP ಮುಖಂಡರು.
ಹಾಂ, Okay, right, thank you very much.
ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ಕೆ ಮುಂದಾಗಿರುವ ಎನ್.ಜಿ. ಶೇಷಪ್ಪ ನಾಯ್ಡು ಅವರು PAVAGADA POWER NEWSಗೆ ಸುದೀರ್ಘವಾದ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಇತಿಹಾಸ ಈ ದೇವಸ್ಥಾನದ್ದೇನು ಅಂದರೆ, ಇದು ಪಾಳ್ಯಗಾರ ಕಾಲದಲ್ಲಿ ಕಟ್ಟಿರೋದು ಅಂತ ನಮ್ಮ ಪೂರ್ವಜನರು ಹೇಳಿದ್ದು ನಾವು ಕೇಳಿದ್ವಿ.
ಓಕೆ.
ಆಮೇಲೆ ನನಗೆ ತಿಳಿದ ಮಟ್ಟಿಗೆ ನಮ್ಮ ತಾತರವರ ಕಾಲದಲ್ಲೇ ಇದು ಭಿನ್ನ ಆಗಿದೆ ದೇವಸ್ಥಾನ ಅನ್ನೋದು 30-40 ವರ್ಷದ ಕೆಳಗೆ ಅನ್ನೋದು ಎಲ್ಲರ ಗಮನಕ್ಕೂ ಬಂದಿತ್ತು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ಸಣ್ಣ ದೇವಸ್ಥಾನ ಇತ್ತು, ಒಂದು ಬಂಡೆ ಮೇಲೆ ಕೆತ್ತಿದ್ದು ಹನುಮಾನ ವಿಗ್ರಹ ಇದ್ದಿದ್ದು.
ಹಣ್ಣು. ಹ್ಞೂ
ಇದು ನಾವೊಂದು 15 ವರ್ಷದಿಂದ ನಾವೇನೇನೋ ಪ್ರಯತ್ನ ಪಟ್ವಿ. ಇದು ಪೂರ್ಣ ಮರು ಪ್ರತಿಷ್ಠಾಪನೆ ಮಾಡಬೇಕಂತ ಕಾರಣಾಂತರಗಳಿಂದ ಆಗಲಿಲ್ಲ. ಸತತವಾಗಿ ತಾಲ್ಲೂಕು ಆಫೀಸಿಂದ, AC ಆಫೀಸಿಂದ, DC ಆಫೀಸಿಂದ, ಮುಜರಾಯಿ ಇಲಾಖೆಯಿಂದ, MS ಬಿಲ್ಡಿಂಗಿಂದ ವಿಧಾನಸೌಧವರೆಗೂ ಪ್ರಯತ್ನ ಪಟ್ಟೆ ಪರ್ಮಿಷನ್ ತರೋಕೆ.
ಜೀರ್ಣೋದ್ಧಾರ ಮಾಡಲಿಕ್ಕೆ ಅನುಮತಿ ಪಡ್ಕೊಳ್ಳೋಕೆ.
ಅನುಮತಿ ಪಡೆಯೋಕೆ ಸಿಕ್ಕಲಿಲ್ಲ ನನಗೆ. ಒದ್ದಾಡಿ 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 ಸಾಕೋಗೋಯ್ತು. ಆಮೇಲೆ ಯಾರೋ ಪುಣ್ಯಾತ್ಮರು ನನ್ನ ಜೊತೆ ಮುಜರಾಯಿ ಇಲಾಖೆಗೆ ಬರ್ತಿದ್ರಲ್ಲ ಅಂತ ಪುಣ್ಯಾತ್ಮರು ಧೈರ್ಯ ಕೊಟ್ಟರು ನನಗೆ. ಸ್ವಾಮಿ, ಇನ್ನು 3 ವರ್ಷ ಓಡಾಡಿ ನೀವು ಪರ್ಮಿಷನ್ ಸಿಕ್ಕಲ್ಲ, ಗ್ರಾಮಸ್ಥರೆಲ್ಲ ನಿನಗೆ ಸಪೋರ್ಟ್ ಆಗಿದ್ದರೆ ಧೈರ್ಯವಾಗಿ ನೀವು ಹೋಗಿ ದೇವಸ್ಥಾನ ಕಿತ್ತು ಬಿಡಿ, ಗ್ರಾಮಸ್ಥರು ನೀನು ಸಪೋರ್ಟ್ ಇದ್ದರೆ ಏನೂ ಆಗೋದಿಲ್ಲ ಅಂದರು. ಈ ಬಿಟ್ಟೆ ಎಲ್ಲ ಫೋಟೋಗಳು ನಮ್ಮ ಹತ್ರ ಇದ್ದಾವೆ. ಇದಾದ ಮೇಲೆ ಪ್ರತಿಷ್ಠಾಪನೆ ಮಾಡಿಸಿ ನಮ್ಮ ದೇವಸ್ಥಾನ ಇಲ್ಲಿವರೆಗೂ ನಾನು ಒಬ್ಬ ಪಂಡಿತರು ಹೇಳ್ತಾರೆ ನನಗೆ, ಆ ದೇವಸ್ಥಾನಕ್ಕೆ ನೀವು ಗೋಪುರ ಕಟ್ಟಿರೋದೇ ತಪ್ಪು ಮಾಡಿದ್ದೀರಿ, ನೀವು ಧ್ವಜಸ್ತಂಭ ನಿಲ್ಲಿಸೋವರೆಗೂ ನೀವೆಷ್ಟೇ ಪ್ರಯತ್ನ ಪಡ್ರಿ ದೇವಸ್ಥಾನ ಮುಂದಕ್ಕೆ ಹೋಗೋದಿಲ್ಲ, ಆಗೋದಿಲ್ಲ ಅಂತ ಹೇಳಿದ್ರು. ಯಾರಿಗೂ ತಿಳಿಸಿಲ್ಲ ನಾನು. ಧ್ವಜಸ್ತಂಭ ಕಾರ್ಡ್ರ್ ಕೊಟ್ಟೆ, ಎಲ್ಲ ಮಾಡಿಸಿ ಇವರಿಗೆಲ್ಲ ಇಂಥ ದಿನ ಹೋಮ ಹವನ ಎಲ್ಲ ಮಾಡಲೇಬೇಕಂತ ಹೇಳ್ಬಿಟ್ಟು ಫಸ್ಟು ತಂದು ನಿಲ್ಲಿಸ್ಬಿಟ್ಟೆ. ಮೊನ್ನೆ ಒಂದು ತಿಂಗಳ ಕೆಳಗೆ ಗರುಡಗಂಬ ನಿಲ್ಲಿಸಿದ ದಿನದಿಂದ ಇವತ್ತುವರೆಗೂ ಒಂದು ದಿನ ನಮ್ಮ ಕಾರ್ಯಕ್ರಮ ನಿಂತಲ್ಲ. 22ನೇ ದಿನಕ್ಕೆ ಇವತ್ತು ದೇವ್ರ ಪ್ರತಿಷ್ಠಾಪನೆ ಆಗೋಯ್ತು.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು Pavagada ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, Pavagada ಪವರ್ ನ್ಯೂಸ್. ಪಾವಗಡ ತಾಲೂಕಿನ ಸಮಗ್ರ ಸುದ್ದಿಗಾಗಿ ನಮ್ಮ ಪಾವಗಡ ಪವರ್ ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ.